ನಮಸ್ಕಾರ ವೀಕ್ಷಕರೇ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ವತಿಯಿಂದ ಮಂಡ್ಯ ಜಿಲ್ಲೆಯಲ್ಲಿ ಬೃಹತ್ ಯುವ ಸಮಾವೇಶವನ್ನು ಮಂಡ್ಯ ಜಿಲ್ಲೆಯ ಯುವ ಮೋರ್ಚಾ ಅಧ್ಯಕ್ಷರಾದ ಹೆಚ್ ಎಂ ರಘುಗೌಡರವರಿಂದ ಆಯೋಜಿಸಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಸಿ ಟಿ ರವಿರವರು ಮಂಡ್ಯ ಜಿಲ್ಲೆಯ ಬೃಹತ್ ಯುವ ಸಮಾವೇಶವನ್ನು ಚಾಲನೆಯನ್ನು ನೀಡಿ, ಇದೇ ಸಂದರ್ಭದಲ್ಲಿ ಯುವ ಸಮುದಾಯವನ್ನು ಉದ್ದೇಶಿಸಿ ಮಾತನಾಡಿ, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದ ಎಚ್ ಡಿ ಕುಮಾರಸ್ವಾಮಿಯವರನ್ನು ಬೆಂಬಲಿಸಿ ಎಂದು ಯುವ ಸಮುದಾಯಕ್ಕೆ ಕರೆಯನ್ನ ನೀಡಿದರು.
ಕುಮಾರಸ್ವಾಮಿ ಸೈನಿಕರಾಗಿ ಕೆಲಸ ಮಾಡಬೇಕು. ಎಚ್ ಡಿ ಕುಮಾರಸ್ವಾಮಿ ಅವರ ಸೈನಿಕರಾಗಿ ಕೆಲಸ ಮಾಡಬೇಕು. ಮೋದಿಯವರ ಸೈನಿಕರಾಗಿ ಕೆಲಸ ಮಾಡಬೇಕು. ತಯಾರಿದ್ದೀರಾ? ಬೂತ್ ಗೆಲ್ಲಿಸ್ಕೊಡ್ಬೇಕು. ಬೂತ್ ಗೆದ್ರೆ ಚುನಾವಣೆ, ಬೂತ್ ಗೆದ್ರೆ ಚುನಾವಣೆ. ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಬೇಕು. ಮನೆ ಮನೆಗೆ ಹೋಗಿ ಮನವರಿಕೆ ಮಾಡಿ ಅವ್ರಿಗೆ ಹೇಳಬೇಕು, ಇಲ್ಲಿಂದ ಕುಮಾರಣ್ಣವರನ್ನ ಗೆಲ್ಸೋಣ, ದೇಶಕ್ಕಾಗಿ ಮೋದಿ, ಕರ್ನಾಟಕಕ್ಕಾಗಿ ಕುಮಾರಣ್ಣ ಅಂತ ಹೇಳಬೇಕು. ಕಾವೇರಿ ರಕ್ಷಣೆಗಾಗಿ ಕುಮಾರಣ್ಣ ಅಂತ ಮನೆ ಮನೆಗೆ ಮನವರಿಕೆ ಮಾಡಿಕೊಡ್ಬೇಕು. ದೇಶದ ರಕ್ಷಣೆಗೆ ಮೋದಿಯವರಿದ್ದಾರೆ, ಕಾವೇರಿಯ ರಕ್ಷಣೆಗೆ ಕುಮಾರಣ್ಣ ಇರ್ತಾರೆ ಅಂತ ಅವರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಮಾಡ್ಕೊಡ್ತೀರಾ? ಒಂದೊಂದು ಓಟನ್ನು ಕೂಡ ಒಂದು ಓಟು ವ್ಯತ್ಯಾಸ ಆಗಬಾರದು, ಒಂದು ಓಟು ವ್ಯತ್ಯಾಸ ಆಗಬಾರದು. ಇಲ್ಲಿ ನಾವು ಭಾಜಪ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಜೆ ಡಿ ಎಸ್ ಮತ ಹಾಕಿದ್ರೆ ಅವರು ನಮಗೆ, ನಾವು ಮೂರು ಕ್ಷೇತ್ರಗಳಲ್ಲಿ ಅವರಿಗೆ ಓಟ್ ಹಾಕಿದ್ರೆ ಅವರು ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಬಿಜೆಪಿಗೆ ಮತ ಹಾಕ್ತಾರೆ.